ಅವರಿಬ್ರು ಅಕ್ಕಪಕ್ಕದ ಮನೆಯ ಪ್ರಾಣ ಸ್ನೇಹಿತರು. ಒಬ್ಬ ಸೀನಿಯರ್, ಮತ್ತೊಬ್ಬ ಜೂನಿಯರ್. ಬೇರೆ ಬೇರೆ ಸ್ಕೂಲ್ ಆದ್ರೂ ಒಟ್ಟೊಟ್ಟಿಗೆ ಇರ್ತಿದ್ರು. ವಾರದ ಹಿಂದೆ ಮನೆಯಿಂದ ಹೋದವರು ಎಲ್ಲಿ ಹೋದ್ರು ಅಂತ ಗುರುತೇ ಸಿಕ್ಕಿರ್ಲಿಲ್ಲ. ಹೀಗಾಗಿ ಹೆತ್ತವರು ಮಾದಪ್ಪನ ಸನ್ನಿಧಿಗೆ ಓಡೋಡಿ ಹೋಗ್ತಿದ್ದಂತೆ ಅಲ್ಲೇ ಮಕ್ಕಳು ಪತ್ತೆಯಾಗಿದ್ದಾರೆ.
ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ರು ಇಬ್ಬರು ಮಕ್ಕಳು. ಮಾದಪ್ಪನ ಸನ್ನಿಧಿಯಲ್ಲಿ ನಡೀತು ಮಹಾಪವಾಡ. ಜೇನುಮಲೆ, ಬುತ್ತಿಮಲೆ, ಪಚ್ಚೆಮಲೆ, ಪಾಣಿಮಲೆ, 77 ಮಲೆಯ ಒಡೆಯ ಮಾದಪ್ಪನಿಗೆ ಶರಣು ಶರಣೆನ್ನದವರೇ ಇಲ್ಲ. ಚಲ್ಲಾಟಗಾರನು ಇವನೇ, ಮಾಯಾಗಾರನು ಇವನೇ. ಏಳು ಮಲೆ ಮೇಲೆ ಕೂತಿರೋ ಮಾದಪ್ಪನನ್ನ ಎಷ್ಟು ಕೊಂಡಾಡಿದ್ರೂ ಸಾಲಲ್ಲ ಬಿಡಿ. ಮಾದಪ್ಪನ ಸನ್ನಿಧಿ ಅಂದ್ರೆ ಸಾಕು, ಮನದಲ್ಲೊಂದು ಭಕ್ತಿಭಾವ ಮೂಡತ್ತೆ. ನಮಗರಿವಿಲ್ಲದೆಯೇ ಭಗವಂತನ ನಾಮಸ್ಮರಣೆ ಶುರುವಾಗುತ್ತೆ. ಇಂತಹ ಮಾಯಾಕಾರನ ಸನ್ನಿಧಿಯಲ್ಲಿ ಮಹಾಪವಾಡವೊಂದು ನಡೆದಿದೆ. ಕರುಳ ಕುಡಿಗಳನ್ನ ಕಳ್ಕೊಂಡು ಮಾದಪ್ಪನ ಸನ್ನಿಧಿಗೆ ಬಂದ ಹೆತ್ತವರೇ ಶಾಕ್ ಆಗಿ ಹೋಗಿದ್ದಾರೆ. ಭಗವಂತ ಉರುಳು ಸೇವೆ ಮಾಡೋ ಹೊತ್ತಲ್ಲೇ ನಾಪತ್ತೆಯಾದ ಇಬ್ಬರು ಮಕ್ಕಳು ಪ್ರತ್ಯಕ್ಷರಾಗಿದ್ದಾರೆ.
ನಂಬಿದ ಭಕ್ತರ ಮನೆ ಹಿಂಬಾಗಿ
ಮಾದಪ್ಪನ ಲೀಲೆಯನ್ನ ಬಲ್ಲವರೇ ಬಲ್ಲರು ಬಿಡಿ. ವಿಜ್ಞಾನ ಎಷ್ಟೇ ಮುಂದುವರಿದಿದ್ರೂ ಜನರ ನಂಬಿಕೆ ಕಮ್ಮಿ ಆಗ್ತಿಲ್ಲ. ವಿಜ್ಞಾನಿಗಳು ಕೂಡ ಗ್ರಹಗತಿಗಳನ್ನ ನೋಡೋದನ್ನ ನಿಲ್ಲಿಸ್ತಿಲ್ಲ. ಇದಕ್ಕೆ ತಾಜಾ ಉದಾಹರಣೆಯೇ ಈ ಸ್ಟೋರಿ. ಈ ಇಬ್ಬರು ಬಾಲಕರು ಪಕ್ಕಾ ಚಡ್ಡಿ ದೋಸ್ತುಗಳು. ಇವನ ಹೆಸರು ರವಿ, ಮತ್ತೊಬ್ಬ ಪ್ರವೀಣ. ರವಿ 9ನೇ ಕ್ಲಾಸ್ ಓದ್ತಿದ್ರೆ ಪ್ರವೀಣ 7ನೇ ಕ್ಲಾಸ್. ಇಬ್ರು ಬೇರೆ ಬೇರೆ ಸ್ಕೂಲ್ ಆದ್ರೂ ಅಕ್ಕಪಕ್ಕದ ಮನೆಯವರು. ಹೀಗಾಗಿ ಸಣ್ಣೋರಿದ್ದಾಗಿನಿಂದಲೂ ಕುಚುಕುಗಳಂತಿದ್ದಾರೆ. ಆದರೆ ಕಳೆದ 6 ದಿನಗಳ ಹಿಂದೆ ಸಂಜೆ ಹೊತ್ತಲ್ಲಿ ಹೊರಗೆ ಹೋದವರು ಎಲ್ಲಿ ಹೋದ್ರು ಏನಾದ್ರು ಅನ್ನುವ ಸಣ್ಣ ಸುಳಿವೂ ಸಿಕ್ಕಿರ್ಲಿಲ್ಲ. ಹುಡುಕಿ ಹುಡುಕಿ ಸುಸ್ತಾಗಿ ಹೋಗಿದ್ದ ಪೋಷಕರು ಬೆಂಗಳೂರಿನ ತಿಲಕನಗರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಕಳೆದ ಶನಿವಾರ ಪ್ರವೀಣ್ಗೆ ಹುಷಾರಿಲ್ಲ ಅಂತ ಮನೆಯಲ್ಲೇ ಇದ್ದ. ಶಾಲೆಗೆ ಹೋಗಿದ್ದ ರವಿ ಗೆಳೆಯನಿಗೆ ಹುಷಾರಿಲ್ಲ ಅಂತ ಬೇಗನೆ ಬಂದಿದ್ದ. ಸೀದಾ ಸ್ನೇಹಿತನ ಮನೆಗೋಗಿ ಪ್ರಾಜೆಕ್ಟ್ ವರ್ಕ್ಗೆ ಒಂದಿಷ್ಟು ಐಟಮ್ಸ್ ತಗೊಂಡ್ ಬರ್ಬೇಕು ಬಾ ಅಂತ ಕರ್ಕೊಂಡು ಹೋಗಿದ್ದಾನೆ. ಹೀಗೆ ಹೊರ ಹೋದವರು ಜಯನಗರ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತಿದ್ದೇ ಕೊನೆ. ಆಮೇಲೆ ಎಲ್ಲಿ ಹೋದ್ರು ಅನ್ನುವ ಯಾವ ಕುರುಹು ಸಿಕ್ಕಿರ್ಲಿಲ್ಲ. ಪೊಲೀಸರು ಕೂಡ ಮೂಲೆ ಮೂಲೆ ಜಾಲಾಡಿದ್ರು. ಆದ್ರೆ ಇಬ್ಬರು ಬಾಲಕರು ಮಾತ್ರ ಸಿಕ್ಕಿರ್ಲಿಲ್ಲ. ಹೀಗಾಗಿ ಪ್ರವೀಣ್ ಪೋಷಕರು ಮಲೆ ಮಹದೇಶ್ವರನ ಮೊರೆ ಹೋಗಿದ್ದಾರೆ. ಆಗ್ಲೇ ನೋಡಿ ಪವಾಡ ನಡೆದಿದ್ದು.
ಸ್ಕೂಲಿಂದ ಬಂದು ಎಲ್ಲೂ ಹೋಯ್ತಿರ್ಲಿಲ್ಲ. ಇವ್ರ ಮಗನ ಜೊತೆ ಒಂದ್ಗಳಿಗೆ ಆಟ ಆಡ್ತಿದ್ರು, ಬರ್ತಿದ್ರು ಸಹ. ಶನಿವಾರ ನಾನು 10 ಗಂಟೆಗೆ ಬರ್ತಿದ್ದೆ ಊಟಕ್ಕೆ, ಬಂದಿರಲಿಲ್ಲ. 11 ಗಂಟೆಗೆ ಬಂದು ಹೇಳಿ ಅಲ್ಲೇ ಕೂತಿದ್ನ. ಕೂತಿದ್ದು ನಾನು ಟ್ಯೂಷನ್ಗೆ ಹೋಗಪ್ಪ ತಮಯ ಬಂದ್ಮೇಕೆ ನೀನುವೇ ಅಂದ್ಬಿಟ್ಟು ನಾನು ಹೊಂಟೋದಿ ಸಹ. ನಾನು ಹೊಂಟೋದಿ 5:30ಗೇನೋ ಬಂದು ನಾನು ಬಂದು ನನ್ನ ಚಿಕ್ಕ ಮಗನೂ ಫೋನ್ ಮಾಡಿದೆ ಇವ್ರಿಗೆ.
ಪ್ರವೀಣು ಕಾರ್ತಿಕ್ ಇಲ್ಲ ಕಣಪ್ಪ, ಒಬ್ಬ ಬ್ಯಾಗ್ ತಗೋಗೋನೆ, ಒಬ್ಬ ತಗೋಗಿಲ್ಲ ಅಂತ. ಆಮ್ಯಾಕೆ ಎಲ್ಲ ಅವನೇ ನೋಡಮ್ಮ ಅಂದ. ನಾನು ಮಾದೇವನ ಪಾರ್ಕೆಲ್ಲ ಹೋಯ್ತಿದ್ರು ಇಬ್ಬರೂ. ಹೋಗಿ ಹುಡಿಕ ಬಂದು, ಅಲ್ಲೆಲ್ಲ ಹುಡಿಕ ಬಂದು, ಇಲ್ಲ ಕಣಪ್ಪ ಅಂದ್ಬಿಟ್ಟು ಇವನಿಗೂ ಹೇಳ್ದೆ. ಅವರು ಹುಡ್ಕಿದ್ರು ಸಹ ಸಿಕ್ಕೇ ಇಲ್ಲ.
ದಿಕ್ಕು ಕಾಣದಂತಾದ ಪ್ರವೀಣ್ ಹೆತ್ತವರು ಮಾದಪ್ಪನ ಸನ್ನಿಧಿಗೆ ಹೋಗಿ ಭಕ್ತಿಯಿಂದ ಬೇಡ್ಕೊಂಡಿದ್ರು. ಉರುಳು ಸೇವೆ ಮಾಡೋ ಮೂಲಕ ಮಕ್ಕಳ ಪತ್ತೆಗಾಗಿ ಕಣ್ಣೀರ ಬೇಡಿಕೆ ಸಲ್ಲಿಸಿದ್ರು. ಇದೇ ಹೊತ್ತಲ್ಲಿ ಅದೆಲ್ಲಿಂದ ಬಂದ್ರೋ ಗೊತ್ತಿಲ್ಲ, ಹೆತ್ತವರು ಉರುಳು ಸೇವೆ ಮಾಡುವಾಗಲೇ ಇಬ್ಬರು ಮಕ್ಕಳು ಪ್ರತ್ಯಕ್ಷರಾಗಿದ್ದಾರೆ.
ನಂಬಿದ್ದ ಭಕ್ತರ.
ಗೆಳೆಯನಿಗಾಗಿ ಮಾದಪ್ಪನ ಸನ್ನಿಧಿಗೆ ಹೋಗಿದ್ರಂತೆ ಫ್ರೆಂಡ್ಸ್. ಎಂತಹ ವಿಚಿತ್ರ ನೋಡಿ. ಮಕ್ಕಳಿಬ್ರು ಸಿಕ್ತಿದ್ದಂತೆ ನೀವಿಲ್ಲಿ ಹೇಗ್ ಬಂದ್ರಿ ಅಂತ ಹೆತ್ತವರು ವಿಚಾರಿಸೋದಕ್ಕೆ ಶುರು ಮಾಡಿದ್ದಾರೆ. ಆಗ್ಲೇ ನೋಡಿ ಸತ್ಯ ಬಿಚ್ಕೊಳ್ಳೋದಕ್ಕೆ ಶುರು ಮಾಡಿದ್ದು. ಸ್ನೇಹಿತ ಪ್ರವೀಣ್ಗೆ ಹುಷಾರಿಲ್ಲದೆ ಇದ್ದಿದ್ರಿಂದ ರವಿ ತುಂಬಾನೇ ಬೇಸರಗೊಂಡಿದ್ನಂತೆ. ಹೀಗಾಗಿ ನಿಮ್ಮ ಮನೆ ದೇವರಾದ ಮಲೆ ಮಹದೇಶ್ವರಕ್ಕೆ ಹೋಗೋಣ ಅಂತ ರವಿಯೇ ಹೇಳಿದಾನೆ. ಅಷ್ಟೇ ಅಲ್ಲ, ಮನೆ ದೇವರ ದರ್ಶನ ಮಾಡಿದ್ರೆ ಬೇಗ ಹುಷಾರಾಗ್ತೀಯ ಅಂತ ಕರ್ಕೊಂಡು ಹೋಗಿದ್ನಂತೆ. ಒಟ್ನಲ್ಲಿ ಕಳೆದೊಂದು ವಾರದಿಂದ ಕಣ್ಮರೆಯಾಗಿದ್ದ ಮಕ್ಕಳೀಗ ಪತ್ತೆಯಾಗಿದ್ದು ಹೆತ್ತವರು ನಿಟ್ಟುಸಿರು ಬಿಟ್ಟಿದ್ದಾರೆ. Manjunath Chandra, Crime Bureau, News18, Bengaluru.